ನಮಸ್ಕಾರ, ಮಂಜುನಾಥ್ GK. ಇವತ್ತಿನ ವಿಶೇಷ ಚರ್ಚೆ ಅನ್ನೋದಕ್ಕಿಂತ ನಮ್ಮ ಭಾರತೀಯ ಸಂಪ್ರದಾಯದ ಪ್ರಕಾರ, ನಮ್ಮ ಭಾರತೀಯ ಹಿಂದೂ ಭೂಮಿಯ ಪ್ರಕಾರ, ನಮ್ಮ ಭಾರತೀಯ ಪುಣ್ಯ ಭೂಮಿಯ ಪ್ರಕಾರ ಸಾಧು ಸಂತರು ನಮ್ಮ ಭಾರತ ದೇಶದಲ್ಲಿ ನೆಲೆಯೂರಿದ್ದಾರೆ. ಸೊ ನೆಲೆಯೂರಿದ್ದ ಒಂದು ಧರ್ಮ, ಒಳ್ಳೆ ರೀತಿ ಕೆಲಸಗಳು ಅಂತ ಸುಮಾರು ಹಲವಾರು ಕಾರ್ಯಗಳು ನಡೀತಾ ಇದ್ದಾವೆ. ಸೊ ಇವತ್ತಿನ ಒಂದು ವಿಶೇಷವಾದದ್ದ ಬಗ್ಗೆ ತಮ್ಮ ಮುಂದೆ ನಾನು ಹೇಳಕ್ ಬಂದಿದ್ದೀನಿ. ಯಾಕೆ ಹೇಳಕ್ ಬಂದಿದ್ದೀನಿ ಅಂದ್ರೆ, ಬಹಳ ಒಂದು ಒಬ್ಬರ ಬಗ್ಗೆ ಇನ್ನೊಬ್ರು ಹೇಳಲ್ಲ, ಇನ್ನೊಬ್ಬರ ಬಗ್ಗೆ ಇನ್ನೊಬ್ರು ಹೇಳಕ್ ಆಗಲ್ಲ ಅಂತದ್ದು ಘಟನೆ ಎಸ್ ಹಲವಾರು ನಡೀತಾ ಇದೆ. ಎಲ್ಲಾ ರಂಗದಲ್ಲಿ ಆಗ್ಲಿ, ಎಲ್ಲಾ ವಿಚಾರದಲ್ಲಿ ಆಗ್ಲಿ ನಡೀತಾ ಇದೆ. ಸ್ನೇಹಿತರೆ, ನಾನು ಬೇರೆ ಯಾವ್ದು ವಿಚಾರದ ಬಗ್ಗೆ ತಮ್ಮ ಮುಂದೆ ನಾನು ಪ್ರಸ್ತಾಪ ಪಡಿಸ್ತಾ ಇಲ್ಲ. ನಾನು ಹೇಳ್ತಾ ಇರೋದು ಹಿಂಚಗೇರಿಯ ಸಂಪ್ರದಾಯದ ಬಗ್ಗೆ ತಮ್ಮ ಮುಂದೆ ವಿಶೇಷವಾದದ್ದು ಒಂದು 5 ನಿಮಿಷ ನಿಮ್ ಮುಂದೆ ಹೇಳ್ತೀನಿ ನಾನು. ವಿಶೇಷವಾದದ್ದು ಹಿಂಚಗೇರಿ ಸಂಪ್ರದಾಯದಲ್ಲಿ ವಿಶೇಷವಾದ ಕಾರ್ಯಕ್ರಮಗಳು, ವಿಶೇಷವಾದ ಚಟುವಟಿಕೆಗಳು, ವಿಶೇಷವಾದ ಭಕ್ತರು, ವಿಶೇಷವಾದ ಪೂಜ್ಯರು ಹಿಂಚಗೇರಿ ಸಂಪ್ರದಾಯದಲ್ಲಿ ಇದ್ದಾರೆ ಅಲ್ವಾ. ಅದೇ ರೀತಿಯಾಗಿ ಹಿಂಚಗೇರಿಗೆ ಪಾದಯಾತ್ರೆಯನ್ನು ಕೂಡ ಮಾಡ್ತಾ ಇದ್ದಾರೆ. ಯಾರು? ಹಿಂಚಗೇರಿ ಸಂಸ್ಥಾನದ, ಹಿಂಚಗೇರಿ ದೇವಸ್ಥಾನದ ಭಕ್ತರು ಪಾದಯಾತ್ರೆ ಕೂಡ ಮಾಡ್ತಾ ಇದ್ದಾರೆ. ಯಾವ ರೀತಿ ಪಾದಯಾತ್ರೆ? ಸುಮಾರು ತುಂಬಾ ಒಂದು ಅರ್ಥಗರ್ಭಿತವಾಗಿತ್ತು. ಅರ್ಥಗರ್ಭಿತ ಯಾವ ತರ ಅಂದ್ರೆ ತುಂಬಾ ವಿಶೇಷವಾಗಿತ್ತು ಸ್ನೇಹಿತರೆ. ನಾನು ಹೇಳಕ್ ಬರ್ತಾ ಇರೋದು ಚರ್ಚೆ ಯಾವ್ದಪ್ಪ ಅಂದ್ರೆ, ಹುಬ್ಬಳ್ಳಿಯಿಂದ ಇಂಚಗೇರಿ ಮಠದವರೆಗೆ ಪಾದಯಾತ್ರೆಯನ್ನ ಮಾಡ್ತಾ ಇದ್ದಾರೆ. ಅಂದ್ರೆ ಭಕ್ತಿಯ ಪೂರ್ವಕವಾಗಿ ಪಾದಯಾತ್ರೆಯನ್ನ ಮಾಡ್ತಾ ಇದ್ದಾರೆ. ಅಂದ್ರೆ ಅವರ ಭಕ್ತಿಯನ್ನ ನಡಿಗೆ ಮುಖಾಂತರವಾಗಿ ಹಿಂಚಗೇರಿ ಸಂಸ್ಥಾನದ ಮಠಕ್ಕೆ ಅವರು ಒಂದು ಭಕ್ತಿಯನ್ನ ತೋರಿಸ್ತಾ ಇದ್ದಾರೆ. ಸ್ನೇಹಿತರೆ, ಜಮಖಂಡಿ ತಾಲೂಕಿನಲ್ಲಿ ನಿನ್ನೆ BBMP ಆವರಣದಲ್ಲಿ, ಮುನ್ಸಿಪಾಲ್ಟಿ ಅಂದ್ರೆ BBMP ಆವರಣದಲ್ಲಿ ಏನು ಹುಬ್ಬಳ್ಳಿಯಿಂದ ಪಾದಯಾತ್ರೆ ಮಾಡ್ತಾ ಬರ್ತಾ ಇದ್ದಾರಲ್ಲ, ಅವರು ನಿನ್ನೆ ಜಮಖಂಡಿಯಲ್ಲಿ ಒಂದು ಬಂದ್ರು. ಸುಮಾರು ಒಂದು 7 ಗಂಟೆ ಅಂತ ಬಂದು ಮಕ್ಕಳು, ಹೆಣ್ಣು ಮಕ್ಕಳು, ಹಿರಿಯರು, ಪೂಜ್ಯರು ಕೂಡ ದೇವಸ್ಥಾನದ ಪಲ್ಲಕ್ಕಿಯ ಜೊತೆಗೆ ಮೆರವಣಿಗೆ ತುಂಬಾ ಅದ್ದೂರಿಯಾಗಿ ಬಂದ್ರು. ಅಲ್ಲಿ ವಿಶೇಷವಾಗಿದೆ ಅಂದ್ರೆ ಪೂಜ್ಯರು ವಿಶೇಷವಾದ ಮಾತುಗಳನ್ನ ಮಾತನಾಡಿದರು. ಅಂದ್ರೆ ಏನು ಪ್ರದೀಪ್ ಮೆಟ್ಗುಡ್ ಅವರು ಇದಾರಲ್ಲ, ಅವರ ನೇತೃತ್ವದಲ್ಲಿ ಆ ಕಾರ್ಯಕ್ರಮವಾಯ್ತು. ಒಂಥರ ಉತ್ಸಾಹಿ, ಜನರ ನಂಬಿಕೆಯಸ್ತ, ಯುವಕರ ನಂಬಿಕೆಯಸ್ತ ಪ್ರದೀಪ್ ಮೆಟ್ಗುಡ್ ಅವರ ನೇತೃತ್ವದಲ್ಲಿ ಆ ಕಾರ್ಯಕ್ರಮ ಒಂದ ಹೆಚ್ಚು ಕಮ್ಮಿ 1 ಗಂಟೆ ಅಥವಾ ಒಂದು ಅರ್ಧ ಗಂಟೆ ಅವರೆಗೂ ಈ ಕಾರ್ಯಕ್ರಮ ಆಯ್ತು. ಸ್ನೇಹಿತರೆ, ಯಾಕೆ ನಾನು ಇಷ್ಟು ಹೇಳ್ತಾ ಇದ್ದೀನಿ ಅಂದ್ರೆ, ಈ ಕಾರ್ಯಕ್ರಮವು ತುಂಬಾ ವಿಶೇಷವಾಗಿತ್ತು ಸ್ನೇಹಿತರೆ. ಯಾಕೆ ವಿಶೇಷವಾಗಿತ್ತು ಅಂದ್ರೆ, ಜಮಖಂಡಿಯಲ್ಲಿ ಅಲ್ಲಿ ಏನು ಮುಖ್ಯವಾಗಿ ಪೂಜ್ಯರು ಭಾಗವಹಿಸಿದ್ರಲ್ಲ, ಅವರು ವಿಶೇಷವಾದ ಮಾತುಗಳನ್ನ ಮಾತನಾಡಿದ್ರು. ಏನು ವಿಶೇಷವಾಗಿ ಮಾತನಾಡಿದ್ರಂದ್ರೆ, ಜಮಖಂಡಿಯಲ್ಲಿ ಇದು ಭಾರತ ದೇಶದಲ್ಲಿ ಅತ್ಯಂತ ಪುಣ್ಯ ಭೂಮಿಯಾಗಿರುವಂತ ಒಂದು ಜಿಲ್ಲೆ.
ಅಂದ್ರೆ ಜಿಲ್ಲೆಯಲ್ಲಿ ತಾಲೂಕಿದು ಜಮಖಂಡಿ ತಾಲೂಕು ಅತ್ಯಂತ ಪುಣ್ಯ ಭೂಮಿ ಆಗಿರುವಂತ ಜಮಖಂಡಿ ತಾಲೂಕಿದು. ಅಂದ್ರೆ ಪೂಜ್ಯರಾದಂತ ನಡೆದಾಡು ದೇವರಂತ ಏನ್ ಕರಿತಾ ಇದ್ವಲ್ಲ ಸಿದ್ದೇಶ್ವರ ಸ್ವಾಮೀಜಿ ಅವರು ಕೂಡ ಮೊದಲು ಹೇಳಿದ್ರು. ಆದ್ರೆ ಇಲ್ಲಿ ಎಂತಿಂತ ಪೂಜ್ಯರು, ಎಂತಿಂತ ಸಾಧಕರು, ಎಂತಿಂತ ಕಲಾವಿದರು, ಎಂತಿಂತ ಪುಣ್ಯ ಭೂಮಿ ಅಂತ ಇಡೀ ಜಗತ್ತು ಅಥವಾ ಇಡೀ ಭಾರತ ದೇಶ ತಿರುಗಿ ನೋಡುವಂತ ಇಂಥ ಪೂಜ್ಯರು, ಇಂಥ ಸಾಧು ಸಂತರು ಇರುವ ತಾಲೂಕಿದು. ಎಷ್ಟು ಖುಷಿ ಅಂದ್ರೆ ಯಾರು ಹೇಳಲ್ಲ ಇಲ್ಲಿವರೆಗೂ. ಕೆಲವೊಬ್ಬರಿಗೆ ಅಲ್ಲಿರೋರ್ಗೆ ಗೊತ್ತಿರಲ್ಲ. ಇಂಥ ಒಂದು ವಿಶೇಷತೆಯನ್ನ ಆ ಕಾರ್ಯಕ್ರಮದ ಮುಖಾಂತರ, ಅದು ಒಂದು ಹಾಡಿನ ಮುಖಾಂತರ ಅವರು ಹೇಳಿದ್ರು. ಜೊತೆಗೆ ತುಂಬಾ ಅದ್ಭುತವಾಗಿ ಹೇಳಿದ್ರು. ಯಾಕಂದ್ರೆ ಸಿದ್ದೇಶ್ವರ ಸ್ವಾಮೀಜಿಯವರು ಜಮಖಂಡಿಗೆ ಬರ್ಬೇಕಾದ್ರೆ ಅಥವಾ ಜಮಖಂಡಿ ತಾಲೂಕಿಗೆ ಬರ್ಬೇಕಾದ್ರೆ ಇಲ್ಲಿ ಜಮಖಂಡಿ ಎಂಟ್ರಿ ಆಗ್ತಿದ್ದಂಗೆ ಅಂತ ಜಮಖಂಡಿಗೆ ಆಗಮಿಸಿದ್ದಂಗೆ ಆ ಮಣ್ಣಿನ, ಆ ಭೂಮಿಯ ಮಣ್ಣನ್ನ ಹಣೆಗೆ ವಿಭೂತಿ ತರ ಅಂಟಿಸ್ಕೊಂಡು ಬರ್ತಿದ್ರಂತೆ ಸಿದ್ದೇಶ್ವರ ಸ್ವಾಮೀಜಿಯವರು. ಅಂದ್ರೆ ನಡೆದಾಡು ದೇವರಂತ ಏನ್ ಕರಿತಿದ್ವಲ್ಲ ಅಂತ ಪುಣ್ಯ ಭೂಮಿ ಅಂದ್ರೆ ಯಾವ್ದೋ ಒಂದು ಜಿಲ್ಲೆಯಿಂದ, ಅಂತ ಒಂದು ದೂರದ ಜಿಲ್ಲೆಯಿಂದ ಬಂದು ಇವತ್ತು ಜಮಖಂಡಿಯಲ್ಲಿರುವ ಪೂಜ್ಯರ ಬಗ್ಗೆ, ಜಮಖಂಡಿಯ ಜನರ ಬಗ್ಗೆ ಹಾಡು ಹೊಗಳ್ತಾ ಇದ್ದಾರಂದ್ರೆ ಅದು ತುಂಬಾ ಸಾಧ್ಯವಾದದ್ದಲ್ಲ. ಯಾಕಂದ್ರೆ ಅವ್ರವ್ರನ್ನೇ ಹೇಳಲ್ಲ, ಅವ್ರವ್ರನ್ನೇ ಮಾತಾಡಲ್ಲ. ಇಂಥ ಒಂದು ವಿಶೇಷ ಕಾರ್ಯಕ್ರಮವನ್ನ ಬಹಳ ಒಂದು ಇನ್ನೂ ನಡೀತಾ ಇದೆ ಅಲ್ವಾ, ಇನ್ನೂ ಅರ್ಥಗರ್ಭಿತವಾಗಿರುವಂತ ಚಿಕ್ಕದಾದ್ರೂ ದೊಡ್ಡದಾದಂತ ಅರ್ಥವನ್ನ ಕೊಡುವಂತ ಕಾರ್ಯಕ್ರಮಗಳಿದ್ದಾವಲ್ಲ, ಇದು ತುಂಬಾ ಸಂತೋಷದ ವಿಚಾರ ಸ್ನೇಹಿತರೆ. ನನ್ಗೆ ಬಹಳ ಸಂತೋಷವಾಯ್ತು ಆ ವಿಡಿಯೋಗಳನ್ನ ನೋಡ್ತಾ ಇದ್ದಾಗ, ತುಂಬಾ ಖುಷಿ ಆಯ್ತು. ಭಾರಿ ಒಂದು ನಮಗೂ ಕೂಡ ಇನ್ನೂ ಐತಲ್ಲಪ್ಪ ಧರ್ಮ ಅನ್ನೋದು ಉಳ್ದಿದೆಯಲ್ಲಪ್ಪ ಒಂದು. ಅಂದ್ರೆ ಧರ್ಮ ಅಂದ್ರೆ ಒಂದು ಮಠಕ್ಕೆ ಕೈ ಮುಗಿದಲ್ಲ, ಒಬ್ಬ ಪೂಜ್ಯರನ್ನ ಕೈ ಮುಗಿದಲ್ಲ, ಒಬ್ಬರ ಬಗ್ಗೆ ಒಳ್ಳೆ ರೀತಿಯಾಗಿ ಯಾರು ಮಾತಾಡ್ತಾರೆ, ಒಬ್ರು ಒಳ್ಳೆಯವರನ್ನ ಯಾರನ್ನ ಗುರುತಿಸ್ತಾರೋ ಅದು ಒಂದು ನಿಜವಾಗ್ಲೂ ಒಂದು ಕರ್ತವ್ಯ ಅಂತ ಹೇಳ್ತೀನಿ ಸ್ನೇಹಿತರೆ. ಅದ್ರ ಜೊತೆಗೆ ಏನು ಈ ಕಾರ್ಯಕ್ರಮದ ರೂವಾರಿ ಆಗಿರುವಂತ ಪ್ರತಿಭಾ ಮೆಟ್ಗುಡ್ ಅವರು ಸುಮಾರು ಅವರು ಕೂಡ ಮಾತನಾಡಿದ್ರು, ಜೊತೆಗೆ ಎಲ್ಲರೂ ಮಾತನಾಡಿದ್ರು. ಆಮೇಲೆ BBMP ಅಧ್ಯಕ್ಷರಾದಂತ ಗೌರವ್ಜಿ ಅವರು ಕೂಡ ಒಂದೆರಡು ಮಾತನಾಡಿದ್ರು, ಹಿರಿಯರ ಆಶೀರ್ವಾದ, ಅಲ್ಲಿ ಪೂಜ್ಯರ ಆಶೀರ್ವಾದ. ಆಮೇಲೆ BBMP commissioner ಕೂಡ ಆ ಕಾರ್ಯಕ್ರಮದಲ್ಲಿ ಅತಿಥಿಯಾಗಿ ಪಾಲ್ಗೊಂಡ್ರು. ಜೊತೆಗೆ ಎಲ್ಲರೂ ಮಾತಾಡು ಈ ಕಾರ್ಯಕ್ರಮ ಯಶಸ್ವಿ ಆಯ್ತು. ನಂತರದಲ್ಲಿ ಈ ಕಾರ್ಯಕ್ರಮನ ಮುಗಿಸಿ ಆಮೇಲೆ ಒಂದು ಗಾಯನ ಮುಖಾಂತರ ಕಾರ್ಯಕ್ರಮನ ಮುಗಿಸಿ ಅಲ್ಲಿಂದ ಮತ್ತೆ ಪಾದಯಾತ್ರೆ, ರಾತ್ರಿ ಪಾದಯಾತ್ರೆ ಪ್ರಾರಂಭ ಆಯ್ತು ಸ್ನೇಹಿತರೆ. ಎಷ್ಟು ಜಮಖಂಡಿ ಪುಣ್ಯ ಭೂಮಿ ಅನ್ನೋದು ಕೂಡ ನೀವು ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ, ಲೈಕ್ ಮಾಡಿ. ನಿಮಗೂ ಇಂಥ ಒಳ್ಳೆ ಒಳ್ಳೆ ವಿಚಾರಗಳನ್ನ ಬೇರೆ ಆದಂತ ಕರ್ತವ್ಯದ ಬಗ್ಗೆ, ಆಮೇಲೆ ಇಂಥ ಒಂದು ವಿಷಯದ ಬಗ್ಗೆ, ಕೆಲವೊಂದು ನಿಗಡದ ವಿಷಯದ ಬಗ್ಗೆ ನಿಮ್ಮ ಮುಂದೆ ನಾನು ಚರ್ಚೆ ಮಾಡ್ತೀನಿ, ವಿಷಯನ ಮುಂದೆ ತರ್ತೀನಿ ಸ್ನೇಹಿತರೆ. ಮತ್ತೊಂದು ವಿಶೇಷವಾದಂತ ಸುದ್ದಿಯೊಂದಿಗೆ ಬರ್ತೀನಿ. ನಿಮ್ಮ ಸಂಪಾದಕ ಮಂಜುನಾಥ್ GK. ನಮಸ್ಕಾರ.